ಬಿಗ್ ಬಾಸ್ ಸೀಸನ್ ಹನ್ನೆರಡರ ಕಂಟೆಸ್ಟೆಂಟ್ ಇವರೇ ನೋಡಿ. ವರುಣ್ ಆರಾಧ್ಯ, ಬೃಂದಾವನ ಸೀರಿಯಲ್ನಲ್ಲಿ ನಟಿಸಿದ ರೀಲ್ ಸ್ಟಾರ್. ಎರಡನೆಯ ಸ್ಪರ್ಧಿ ಪಾಯಲ್ ಚಂಗಪ್ಪ, ಅಮೃತಾಂಜನ್, ಏಟೀನ್ ಪ್ಲಸ್ ಮುಂತಾದ ಚಿತ್ರಗಳಲ್ಲಿ ನಟಿಸಿದ್ದಾರೆ. ಮೂರನೆಯ ಸ್ಪರ್ಧಿ ರಾಘವೇಂದ್ರ, ಮಜಾ ಭಾರತ, ಗಿಚ್ಚಿಗಿಲಿಗಿಲಿ ಖ್ಯಾತಿಯ ಕಾಮಿಡಿ ಸ್ಟಾರ್. ನಾಲ್ಕನೆಯ ಸ್ಪರ್ಧಿ ವಿಜಯ್ ಸೂರ್ಯ, ಅಗ್ನಿ ಸಾಕ್ಷಿ ಧಾರಾವಾಹಿ ಮೂಲಕ ಜನಮನ್ನಣೆ ಪಡೆದಂತಹ ವಿಜಯ್ ಸೂರ್ಯ. ಐದನೇ ಸ್ಪರ್ಧಿ ನ್ಯೂಸ್ ಆಂಕರ್ ದಿವ್ಯಾ ವಸಂತ ಅವರು ಸಹ ಈ ಬಾರಿ ಬಿಗ್ ಬಾಸ್ಗೆ ಬರ್ತಾರೆ ಅಂತ ಹೇಳಲಾಗುತ್ತಿದೆ. ಆರನೇ ಸ್ಪರ್ಧಿ ಸಾಗರ್ ಬಿಳಿಗೌಡ, ಸತ್ಯ ಸೀರಿಯಲ್ ಮೂಲಕ ತುಂಬಾನೇ ಜನ ಮೆಚ್ಚಿದ ಐಕಾನ್. ಏಳನೇ ಸ್ಪರ್ಧಿ ಸುನೀಲ್, ಭರ್ಜರಿ ಬ್ಯಾಚುಲರ್ ವಿನ್ನರ್ ಹಾಗೂ ಸರಿಗಮಪ ವಿನ್ನರ್ ಆದಂತಹ ಸುನೀಲ್ ಅವರು. ಎಂಟನೇ ಸ್ಪರ್ಧಿಯಾಗಿ ಧನುಷ್ ಅವರು ಬರ್ತಾರೆ ಅಂತ ಹೇಳಲಾಗ್ತಾ ಇದೆ. ಇವರು ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯಲ್ಲಿ ನಟಿಸಿದ್ದಾರೆ. ಒಂಬತ್ತನೇ ಸ್ಪರ್ಧಿಯಾಗಿ ಗಗನ್ ಶ್ರೀನಿವಾಸ್ ಅಂದ್ರೆ ಡಾಕ್ಟರ್ ಬ್ರೋ ಬರ್ತಾರೆ ಅನ್ನೋ ಮಾಹಿತಿ ಕೇಳಿ ಬಂದಿದೆ. ಹತ್ತನೇ ಸ್ಪರ್ಧಿಯಾಗಿ ಅಶೋಕ್ ಶರ್ಮಾ ಅಂದ್ರೆ ನಿರ್ಮಾಪಕ ಕಮ್ ನಟ ಆಗಿರುವಂತಹ ಅಶೋಕ್ ಶರ್ಮಾ ಅವರು ಬರ್ತಾರೆ ಎಂಬ ಮಾಹಿತಿ ಕೂಡ ಸಿಕ್ಕಿದೆ. ಹನ್ನೊಂದನೇ ಸ್ಪರ್ಧಿಯಾಗಿ ಬಾಳು ಬೆಳಗುಂದಿ, ಜಾನಪದ ಹಾಡುಗಳ ಮೂಲಕ ಉತ್ತರ ಕರ್ನಾಟಕ ಪ್ರತಿಭೆಯಾಗಿರುವಂತಹ ಇವರು ಸಹ ಬರ್ತಾ ಇದ್ದಾರೆ. ಹನ್ನೆರಡನೇ ಸ್ಪರ್ಧಿಯಾಗಿ ಗಗನ ಬರ್ತಾ ಇದ್ದಾರೆ. ಮಹಾನಟಿ, ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಹಲವು ಶೋಗಳನ್ನ ಇವರು ಮಾಡಿದ್ದಾರೆ. ಹದಿಮೂರನೆಯ ಸ್ಪರ್ಧಿಯಾಗಿ ಗಿಲ್ಲಿ ನಟ ಬರ್ತಾ ಇದ್ದಾರೆ. ಸೊ ಇವರು ಬರೋದು ತುಂಬಾನೇ ಖಚಿತ ಅನ್ನೋ ಮಾಹಿತಿಗಳು ಲಭ್ಯವಾಗಿದೆ. ಹದಿನಾಲ್ಕನೇ ಸ್ಪರ್ಧಿಯಾಗಿ ಕಾವ್ಯಗೌಡ, ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಶ್ರೇಷ್ಠ ಪಾತ್ರದಲ್ಲಿ ನಟಿಸಿದ್ದಾರೆ. ಹದಿನೈದನೇ ಸ್ಪರ್ಧಿಯಾಗಿ ಸಮೀರ್ ಎಂ ಡಿ ಯೂಟ್ಯೂಬರ್ ಬರ್ತಾರೆ ಅನ್ನೋ ಮಾಹಿತಿ ಸಹ ಸಿಕ್ಕಿದೆ. ಹದಿನಾರನೇ ಸ್ಪರ್ಧಿಯಾಗಿ ಆರ್ ಜೆ ಕೀರ್ತಿ ಅವರು ಸಹ ಈ ಬಾರಿಯ ಬಿಗ್ ಬಾಸ್ಗೆ ಬರಲಿದ್ದಾರೆ ಅನ್ನೋ ಮಾಹಿತಿ ಕೇಳಿ ಬಂದಿದೆ. ಹದಿನೇಳನೇ ಸ್ಪರ್ಧಿಯಾಗಿ ರಾಘವೇಂದ್ರ ಆಚಾರ್, ನಿಮ್ಮೆಲ್ರಿಗೂ ಗೊತ್ತೇ ಇದೆ, ಇವರು ಒಬ್ರು ಫೇಮಸ್ ಕಾಮಿಡಿಯನ್. ಈ ಬಾರಿ ಬಿಗ್ ಬಾಸ್ ನಲ್ಲಿ ಸಖತ್ ಕಾಮಿಡಿ ಮತ್ತು ಮಜಾ ಎಲ್ಲವೂ ಇರಲಿದೆ ಅನ್ನೋ ಮಾಹಿತಿ ಕೇಳಿ ಬಂದಿದೆ. ಹದಿನೆಂಟನೇ ಸ್ಪರ್ಧಿಯಾಗಿ ಆನಂದ್ ಗುರುಜಿ ಅವರು ಸಹ ಈ ಬಾರಿ ಬಿಗ್ ಬಾಸ್ಗೆ ಬರಲಿದ್ದಾರೆ ಅನ್ನೋ ಮಾಹಿತಿ ಇದೆ. ನಿಮ್ಮ ಪ್ರಕಾರ ಈ ಸಾರಿ ಬಿಗ್ ಬಾಸ್ ನಲ್ಲಿ ಯಾರ್ಯಾರು ಬರಬೇಕು, ಯಾರ್ಯಾರು ಬರ್ತಾರೆ ಅಂತ ನಿಮ್ಗನ್ಸುತ್ತೆ? ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ ಸ್ನೇಹಿತರೆ.